ಇತ್ತೀಚೆಗೆ ಮಂಗಳೂರಿಗೆ ಭೇಟಿ ಕೊಟ್ಟಂಥ ಸಿದ್ದರಾಮಯ್ಯನವರು ವಿಶೇಷವಾಗಿ Nirmala Sitharaman ಅವರನ್ನು ಬಹುದೊಡ್ಡ ರೀತಿಯಿಂದ ಟೀಕೆ ಮಾಡಿದ್ದಾರೆ. ಕಾರಣ ಇಷ್ಟೇ, ಅವರು Karnataka ದಿಂದ ಆಯ್ಕೆಯಾಗಿದ್ದರೂ ಸಹ Karnataka ದ ಬಗ್ಗೆ ಕಾಳಜಿ ಅವರಿಗಿಲ್ಲ, Karnataka ಅನ್ಯಾಯವಾಗಿದೆ, ನಮಗೆ ಬರಬೇಕಾದಂಥ ಹಣವನ್ನು ಅವರು ಕೊಡಲಿಕ್ಕೆ ಆಗಲಿಲ್ಲ, ಕೊಟ್ಟಿಲ್ಲ ಅಂತೇಳಿ ವಾಗ್ದಾಳಿ ನಡೆಸಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಇಷ್ಟೇ, ಯಾಕಂದರೆ ಲಾಸ್ಟ್ ಟೈಮ್ ಅವ್ರು ಹೇಳ್ತಾ ಇರೋದು ಮೊದಲಿಂದಲೂ ಈಗಾಗಲೇ ದೆಹಲಿಗೆ ಹೋದಲ್ಲೂ ಸಹಿತ ಅವರು ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತಾ ಅಲ್ಲಿ ಹೇಳಿದ್ದಿಷ್ಟೇ, ನಮ್ಗೆ ಬರಬೇಕಾದ ದುಡ್ಡು ನಮ್ಗೆ ಬಂದಿಲ್ಲ, ನಮ್ಮ ಪಾಲು ನಮ್ಗೆ ಕೊಡಿ ಅಂತ ಕೇಳಿದ್ದು. ಅದಕ್ಕೆ ಸೀತಾರಾಮಣ್ಣವರು ಎಲ್ಲ ಕೊಟ್ಟಾಗಿದೆ, ಮತ್ತು ಇನ್ನೇನು ಕೊಡೋದು ಏನಿಲ್ಲ ಅಂತೇಳಿ ಅವರು ಅದನ್ನು ಹಾರಿಕೆ ಉತ್ತರ ಕೊಟ್ಟಾಗ, ಅವ್ರದ್ದೇ ಆದಂಥ ಶ್ವೇತಪತ್ರವನ್ನು ಕೊಟ್ಟಾಗ ಅದಕ್ಕೆ ವಿರೋಧವಾಗಿ ಸಿದ್ದರಾಮಯ್ಯನವರು ಈಗ ಅದನ್ನು ಹೇಳ್ತಾ, ಅದ್ರ ಜೊತೆಗೆ ಮೋದಿಯವರ ಆಡಳಿತ ಏನಪ್ಪ ಅಂದ್ರೆ ಸುಳ್ಳುಗಾರರ ಆಡಳಿತ, ಇಲ್ಲಿ ಆಡಳಿತದಲ್ಲಿ ಸುಳ್ಳುತನ ಹೆಚ್ಚದ, ಸ್ವತಃ ಮೋದಿಯವರು ಸ್ವತಃ ಸುಳ್ಳುಗಾರರು, ಜೊತೆಗೆ ನೀಚರು, ಅವರು ಜನರ ಹಣವನ್ನು ಜನರಿಗೆ ಕೊಡೋದಕ್ಕೆ ಹಿಂದೆ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು. ಯಾಕಂದರೆ Karnataka ದ ಅಭಿವೃದ್ಧಿ ಆಗಬೇಕಾಗಿರುವುದು ಏನಪ್ಪ ಅಂತಂದ್ರೆ ಆ ನಮ್ಮ ಬರಬೇಕಾದ ದುಡ್ಡಿನಿಂದ ಅದರಿಂದ ಎಷ್ಟೋ ನಮ್ಮ ಕಾರ್ಯಗಳ ಅನುಕೂಲ ಆಗ್ತಾಯಿತ್ತು. ಆದ್ರೆ ಈ ನಮ್ಮ ಮೋದಿಜಿಯವರು ನಮಗೆ ನೀಡಿಲ್ಲ ಅಂತ ಹೇಳ್ತಾ ಆ ಒಂದು ವಾಗ್ದಾಳಿ ನಡೆಸಿ, ಮತ್ತು ಜೊತೆಗೆ ಅವ್ರೇನಪ್ಪ ಅಂತಂದ್ರೆ ಈಗೇನು ಮೋದಿಜಿಯವರು ಆಡಳಿತ ಮಾಡ್ತಾಯಿದ್ದಾರೆ ಅದರ ಬಗ್ಗೆ ಹಿಂದುತ್ವ ಅಥವಾ ಇನ್ನುಳಿದನ್ನು ಬಿಟ್ಟ ಅಥವಾ ಕೋಮ ವಿಷಯಗಳನ್ನ ಬಿಟ್ಟ ಜಾತಿ ಜಾತಿ ನಡಕ ತಿಕ್ಕಾಟ ಹಚ್ಚೋದು ಬಿಟ್ಟ ಮತ್ತೇನು ಇವ್ರು ಮಾಡ್ತಾಯಿಲ್ಲ. ಇವರು ಜನರು ಎದ್ದ ತಕ್ಷಣ ಮಾಡುವಂಥ ಕೆಲಸ ಸಂವಿಧಾನ ವಿರೋಧಿ ಕೆಲಸಗಳನ್ನು ಮಾಡ್ತಾ ಇರ್ತಾರೆ ಅನ್ನುವಂಥ ಒಂದು ವಿಶ್ಲೇಷಣೆ ಮಾಡ್ತಾ ಹೇಳಿದ್ದಾರೆ. ಜೊತೆಗೆ ಏನಪ್ಪ ಅಂತಂದ್ರೆ ಇವರು ಇದ್ದಂಥವ್ರು ನಮ್ಮ ರಾಜ್ಯಕ್ಕೆ ನ್ಯಾಯ ಕೊಡುವಲ್ಲಿ ಸೋತಿದ್ದಾರ ಅನ್ನುವಂಥ ಸ್ಪಷ್ಟ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯನವರ BJPಗೆ ಒಂದು ರೀತಿ ಶಾಕ್ ಆದರೂ ಆಗಿರ್ಬೋದೇನೋ ಅಥವಾ ಇಲ್ಲೋ ಗೊತ್ತಿಲ್ಲ. ಯಾಕಂದ್ರೆ ಸಿದ್ದರಾಮಯ್ಯನವರು ಬಾಯಿ ತೆರೆದ್ರೆ ಮೋದಿಜಿಯವ್ರನ್ನ ಬೈಯುವಂಥ ಬೈಗಳನ್ನು ಉಪಯೋಗ ಮಾಡುವಂಥ ಅಥವಾ ವಿರೋಧಿಸುವ ಕಟು ಮಾತುಗಳನ್ನು ಮಾತಾಡುವಂಥದ್ದನ್ನು ಅವ್ರಿಗೂ ಕೇಳಿ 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 ರೂಢಿ ಆಗಿದೆ ಅಂತ ಕಾಣ್ತದೆ. ಅದೇನೋ ಆಗಲಿ, ಸಿದ್ದರಾಮಯ್ಯನವರು ಮಾತ್ರ ತಮಗೆ ತಮ್ಮ ರಾಜ್ಯಕ್ಕಾದ ನ್ಯಾಯದ ಬಗ್ಗೆ ಸ್ಪಷ್ಟವಾಗಿ ಒಂದು ತಿಳಿಸಿ ಹೇಳ್ತಾ, ಜೊತೆಗೆ ಮಂಗಳೂರಿನ ಜನರ ಮನಸ್ಸನ್ನು ಗೆಲ್ಲುವ ಪ್ರಯತ್ನವನ್ನು ಮಾಡಿದ್ದಾರೆ. ಯಾಕಂದ್ರೆ ಅವರು ಇನ್ನೊಂದು ಕಡೆ ಅಲ್ಲೇ ಹೇಳ್ತಾ ಇದ್ದಾರೆ, ಮಂಗಳೂರಿನ ಜನ ಬುದ್ಧಿವಂತರು, ಜಾಣರು, ಅವ್ರ ತಿಳುವಳಿಕೆ ಸಾಕಷ್ಟದ, Karnataka ಕ್ಕೆ ಏನು ಅನ್ಯಾಯ ಆಗಿದೆ ಏನಿಲ್ಲ ಅನ್ನೋ ತಿಳುವಳಿಕೆ ಅದ. ಹೀಗಾಗಿ ಅವ್ರದ್ದಂಥವ್ರು ಈ ಸಲ ಬದಲಾವಣೆ ಮಾಡಬಹುದು, ಮಾಡಬೇಕು ಅನ್ನುವಂಥ ಮಾತನ್ನು ವಿನಂತಿ ಮೂಲಕ ಅವ್ರು ಹೇಳ್ಕೊಳ್ತಾ ಇದ್ದಾರೆ. ಮತ್ತು ಅದೇ ಕಾಲಕ್ಕೆ ಮೋದಿಜಿಯವ್ರ ವಿರುದ್ಧ ಕಟುವಾದ ದಾಳಿಗಳನ್ನು ಮಾಡ್ತಾ ಇದ್ದಾರೆ. ಮತ್ತು Nirmala Sitharaman ರಿಂದ ರಾಜ್ಯಕ್ಕಾದ ಅನ್ಯಾಯಗಳ ಬಗ್ಗೆ ಬಿಡಿ ಬಿಡಿಯಾಗಿ ಬಿಡಿಸಿ ಹೇಳ್ತಾ ಇದ್ದಾರೆ. ಹೀಗಾಗಿ ಮಂಗಳೂರಿನ ಒಂದು ಕ್ಷೇತ್ರವನ್ನು ಈ ಸಲವಾದರೂ ಗೆಲ್ಲಲೇಬೇಕು ಅನ್ನುವಂಥದ್ದು. ಯಾಕಂದರೆ ಕರಾವಳಿ ಏರಿಯಾ ನಿಮ್ಗೆ ಗೊತ್ತು, ವಿಶೇಷವಾಗಿ BJPಯ ಒಂದು ಆಡಂಬಲ. ಹೀಗಾಗಿ ಸಿದ್ದರಾಮಯ್ಯವರು ಈಗ ನಡೆಸುತ್ತಿರುವಂಥ ದಾಳಿ ಇನ್ನುಳಿದ ಒಂದು ಬಿದ್ದಂಥ ಸಮಾಜಕ್ಕೆ, ಅಹಿಂದ ಸಂಘಟನೆಗಳಿಗೆ ಒಂದು ಬೂಸ್ಟ್ ಆಗುವಂಥ ವಿಷಯ ಆಗುವ ಸಾಧ್ಯತೆಗಳಿದ್ದಾವೆ. ಅದೇನೋ ಆಗಲಿ, ಮೋದಿಯವರನ್ನು ನಿರಂತರವಾಗಿ ಟೀಕೆ ಮಾಡುತ್ತಿರುವಂಥ ಸಿದ್ದರಾಮಯ್ಯವರು BJPಗರ ಕಣ್ಣಲ್ಲಿ ಒಬ್ಬ ಸಿದ್ದರಾಮುಲ್ಲ ಅಥವಾ ಏನೋ ಅನ್ನುವಂಥ ನಿಮಗಾಗಲೇ ಆ ಟೀಕೆಗಳನ್ನು ನೋಡಿದ್ದೀರಿ. ಈ ಎಲ್ಲ ನೆಲೆಯಲ್ಲೇ ಸಿದ್ದರಾಮಯ್ಯನವರ ಈಗಿನ ಈ ವಾಗ್ದಾಳಿ ಒಂದು ಮಹತ್ವವನ್ನು ಪಡ್ಕೊಳ್ತಾ ಇದೆ. ಜೊತೆಗೆ ಮಂಗಳೂರಿನಲ್ಲಿ ಇವರು ಮಂಗಳೂರು ಜನರ ಮನಸ್ಸನ್ನು ಒಲಿಯಲು ಗೆಲ್ತಾರ ಅನ್ನುವಂಥ ಪ್ರಶ್ನೆ ಸಹಿತ ಅಲ್ಲಿ ಹೇಳ್ತಾ ಇದೆ. ಯಾಕಂತಂದ್ರೆ ಇಲ್ಲಿವರೆಗೆ ಅಲ್ಲಿ BJP ಸೋಲರಿಯ ಸರ್ದಾರ ಅಂತ ಸಾಮಾನ್ಯವಾಗಿ ನಂಬಿಕೆ ಅಲ್ಲಿ ಜನರಿಗೆ. ಆದ್ದರಿಂದ ಈ ಸಲದ ಈ ಚುನಾವಣೆಯಲ್ಲಿ ಮೋದಿಯವರ ವಿರುದ್ಧವಾಗಿ ಸಿದ್ದರಾಮಯ್ಯನವರು ಏನು ಜಾದು ಮಾಡ್ತಾರಾ ಅನ್ನುವಂಥ ಮಾತುಗಳು ಅಲ್ಲಿ ಕೇಳಿ ಬರ್ತಾ ಇದ್ದಾವೆ. ಮತ್ತು ಜನನೂ ಸಹಿತ ಜಾಗೃತಿಯಿಂದ ಅಷ್ಟೇ ಪ್ರೀತಿಯಿಂದ ಸಿದ್ದರಾಮಯ್ಯನ ಮಾತು ಕೇಳ್ತಾ ಇದ್ದಾರೆ. ಅದಕ್ಕೆ ಸಿದ್ದರಾಮಯ್ಯನವರು ಒಂದು ಉತ್ಸಾಹದಿಂದ ಈ ವಾಗ್ದಾಳಿ ನಡೆಸಿ ಅನೇಕ ಸಂವಿಧಾನಾತ್ಮಕ ಶಬ್ದಗಳನ್ನು ಬಳಸಿದರು ಏನೋ, ಆದರೂ ಸಹಿತ ಜನ ಲಕ್ಷ ಕೇಳ್ತಾ ಇದ್ದರು. ಅಲ್ಲಿಯ ಈ ಒಂದು ವಾಗ್ದಾಳಿ ಎಷ್ಟರ ಮಟ್ಟಿಗೆ ಪ್ರಭಾವ ಆಗ್ತದೆ ಚುನಾವಣೆಯಲ್ಲಿ ನೋಡಬೇಕಾಗಿದೆ.